Welcome. 13ನೇ ಪದ್ಯ, 10ನೇ ತರಗತಿ ಸಿರಿಗನ್ನಡ 2024 syllabus, chalamane merevem question answer part 2. ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳುವನು. ಎರಡನೇ ಪ್ರಶ್ನೆ, ದಿನಪಸುತ ಎಂದರೆ ಯಾರು? ದಿನಪಸುತ ಎಂದರೆ ಕರ್ಣ. ಮೂರನೇ ಪ್ರಶ್ನೆ, ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ? ಭೀಮ ಹಾಗೂ ಅರ್ಜುನನನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ. ನಾಲ್ಕನೇದು, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನನು. ಐದನೇ ಪ್ರಶ್ನೆ, ಅಂತಕಾತ್ಮಜ ಎಂದರೆ ಯಾರು? ಯಮನ ಮಗ ಯುಧಿಷ್ಠಿರ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ನಾನೇನು ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದಿರಾ? ನನ್ನ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿಯೊಡನೆ ಮತ್ತೆ ನಾನು ಬಾಳುವುದುಂಟೆ? ನನ್ನ ಪ್ರೀತಿಯ ಕರ್ಣನನ್ನು ನನ್ನ ಪ್ರೀತಿಯ ತಮ್ಮ ಹಾಗೂ 100 ಮಕ್ಕಳು ಹಾಗೂ 100 ಸಹೋದರರು ಸತ್ತರು. ನನ್ನಲ್ಲಿ ಕೋಪ ಕೆರಳಿ ದಾರುಣವಾಯಿತು. ಸತ್ತವರೇನು ಮರಳಿ ಹುಟ್ಟುವುದಿಲ್ಲ. ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು ಎಂದು ದುರ್ಯೋಧನನು ಹೇಳಿದನು. ಎರಡನೇದು, ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುವುದೇಕೆ? ಈ ಭೂಮಿ ನನಗೆ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿಯನ್ನು ಮತ್ತೆ ನಾನು ಬಾಳುವುದುಂಟೆ, ಆಳುವುದುಂಟೆ? ನನ್ನ ಪ್ರೀತಿಯ ಕರ್ಣ ಜೀವಂತವಾಗಿ ಇಲ್ಲದಿರುವುದರಿಂದ ಅವರೊಂದಿಗೆ ಸಂಧಿ ಮಾಡಿಕೊಂಡು ಸಹಬಾಳ್ವೆ ಮಾಡಲಾರೆ. ನನ್ನ ನೂರ್ವರು ಮಕ್ಕಳು ಹಾಗೂ ನೂರ್ವರು ಸೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಅಂತಹ ಪಾಂಡವರೊಡನೆ ಛಲ ಸಾಧಿಸದೆ ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನನು ಹೇಳಿದನು. ಮೂರನೇ ಪ್ರಶ್ನೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಪಾರ್ಥನು ತನ್ನ ಪ್ರೀತಿಯ ಗೆಳೆಯನಾದ ಕರ್ಣನನ್ನು ಕೊಂದನು. ಭೀಮನು ಪ್ರೀತಿಯ ತಮ್ಮನನ್ನು ಕೊಂದನು. ಅವರಿಬ್ಬರನ್ನು ಕೊಂದು ತನ್ನ ಛಲವನ್ನು ತೀರಿಸಿಕೊಳ್ಳುವೆನು. ಅವರನ್ನು ಕೊಲ್ಲುವವರೆಗೂ ತನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ. ಅದಕ್ಕಾದರೂ ತಾನು ಯುದ್ಧ ಮಾಡದೆ ಬಿಡೆನು ಎಂಬುದಾಗಿ ಹೇಳುತ್ತಾ ಪಾರ್ಥ ಭೀಮರ ಬಗ್ಗೆ ತನ್ನ ದ್ವೇಷದ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ದುರ್ಯೋಧನನು ಸೇಡಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದನು.
ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ. ದುರ್ಯೋಧನನು ತಂದೆ ತಾಯಿಯರ ಅಪೇಕ್ಷೆಯಂತೆ ಯುದ್ಧಭೂಮಿಯಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಆಗ ಭೀಷ್ಮರು ದುರ್ಯೋಧನನಿಗೆ ವಚನ, ಇನ್ನು ನಾನು ಹೇಳುವ ಮಾತನ್ನು ಒಪ್ಪಿಕೋ, ಒಪ್ಪುವೆಯಾದರೆ ಪಾಂಡವರನ್ನು ಒಡಂಬಡಿಸಿ ಒಪ್ಪಂದ ಮಾಡಿ ಮೊದಲಿನಂತೆ ಕೂಡಿ ನಡೆಯುವ ಹಾಗೆ ಮಾಡುವೆನು. ಈಗಲಾದರೂ ಅವರು ತಮ್ಮ ಮಾತನ್ನು ಕೇಳುತ್ತಾರೆ, ಮೀರುವವರಲ್ಲ. ನೀನು ಕೂಡ ನಮ್ಮ ಮಾತನ್ನು ಮೀರದೆ ನಡೆದುಕೋ ಎಂದು ನುಡಿಯಲಾಗಿ ದುರ್ಯೋಧನನು ಮುಗುಳ್ನಕ್ಕು, ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದೆನಲ್ಲದೆ ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸಲೆಂದು ನಾನು ಬಂದೆನೆ ಅಜ್ಜ? ಯುದ್ಧದಲ್ಲಿ ಇನ್ನು ನನ್ನ ಕಾರ್ಯವೇನೆಂಬುದನ್ನು ಹೇಳಿ. ನಾನೇನು ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದ್ರ? ನನ್ನ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿ ಮತ್ತೆ ನಾನು ಬಾಳುವುದುಂಟೆ ಅಥವಾ ಆಳುವುದುಂಟೆ? ನನ್ನ ಪ್ರೀತಿಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನನ್ನು ಕೊಂದ ಭೀಮಾರ್ಜುನರು ಜೀವಂತವಾಗಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೂ ನಾನು ಸಂಧಿಗೆ ಒಪ್ಪಲಾರೆನು ಅಜ್ಜ. ಮೊದಲು ಈ ಇಬ್ಬರನ್ನು ಕೊಲ್ಲುವೆನು. ನಂತರ ಅವರನ್ನು ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳುವನು. ನನ್ನ ದುಃಖ ಆರಿದ ಮೇಲೆ ಅದು ಬೇಡುವೆನ್ನುವನು. ನನ್ನ ನೂರ್ವರು ಮಕ್ಕಳು, ನೂರ್ವರು ಸೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪ ಕೆರಳಿ ದಾರುಣವಾಯಿತು. ಸತ್ತವರು ಮರಳಿ ಹುಟ್ಟುವರೆ? ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು ಅಜ್ಜ. ನಾನು ಕಾದಾಡದೆ ಬಿಡಲಾರೆ. ಇಂದಿನ ಒಂದು ಕಾಳಗದಲ್ಲಿ, ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಇದರಿಂದ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಉಳಿಯಬೇಕು ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳಿದರು. ಎರಡನೆಯದು, ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ದುರ್ಯೋಧನನು ತಂದೆ ತಾಯಿಯರ ಅಪೇಕ್ಷೆಯಂತೆ ಯುದ್ಧಭೂಮಿಯಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರುತ್ತಾನೆ. ಆಗ ಭೀಷ್ಮರು ದುರ್ಯೋಧನನಿಗೆ, ಇನ್ನು ನಾನು ಹೇಳುವ ಮಾತನ್ನು ಒಪ್ಪಿಕೊ. ಒಪ್ಪುವೆಯಾದರೆ ಪಾಂಡವರನ್ನು ಒಡಂಬಡಿಸಿ ಒಪ್ಪಂದ ಮಾಡಿ ಮೊದಲಿನಂತೆ ಕೂಡಿ ನಡೆಯುವ ಹಾಗೆ ಮಾಡುವೆನು. ಈಗಲಾದರೂ ಅವರು ನಮ್ಮ ಮಾತನ್ನು ಕೇಳುತ್ತಾರೆ, ಮೀರುವವರಲ್ಲ. ನೀನು ಕೂಡ ನಮ್ಮ ಮಾತನ್ನು ಮೀರದೆ ನಡೆದುಕೋ ಎಂದು ನುಡಿಯಲಾಗಿ ದುರ್ಯೋಧನನು ಮುಗುಳ್ನಕ್ಕು.
ನಿಮಗೆ ನಮಸ್ಕರಿಸಿ ಹೋಗಲೆಂದು ಬಂದೆನಲ್ಲದೆ ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸಲೆಂದು ನಾನು ಬಂದೆನೆ? ಅಜ್ಜ, ಯುದ್ಧದಲ್ಲಿ ಇನ್ನು ನನ್ನ ಕಾರ್ಯವೇನೆಂಬುದನ್ನು ಹೇಳಿ. ನಾನೇನು ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದ್ದೀರಾ? ನನ್ನ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಹಾಳು ಭೂಮಿ. ಕರ್ಣನನ್ನು ಕೊಲ್ಲಿಸಿದ ಭೂಮಿ ಮತ್ತೆ ನಾನು ಬಾಳುವುದುಂಟೆ? ನನ್ನ ಪ್ರೀತಿಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶಾಸನನನ್ನು ಕೊಂದ ಭೀಮಾರ್ಜುನರು ಜೀವಂತವಾಗಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೂ ನಾನು ಸಂಧಿಗೆ ಒಪ್ಪಲಾರೆನು. ಅಜ್ಜ, ಮೊದಲು ಆ ಇಬ್ಬರನ್ನು ಕೊಲ್ಲುವೆನು. ನಂತರ ಅವರನ್ನು ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳೋಣ. ನನ್ನ ದುಃಖ ಆರಿದ ಮೇಲೆ ಅದು ಬೇಡವೆನ್ನುವನು. ನನ್ನ ನೂರ್ವರು ಮಕ್ಕಳು, ನೂರ್ವರು ಸೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪ ಕೆರಳಿ ದಾರುಣವಾಯಿತು. ಸತ್ತವರು ಮರಳಿ ಹುಟ್ಟುವರೆ? ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು. ಅಜ್ಜ, ನಾನು ಕಾದಾಡದೆ ಬಿಡಲಾರೆ. ಇಂದಿನ ಒಂದು ಕಾಳಗದಲ್ಲಿ, ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಇದರಿಂದ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಉಳಿಯಬೇಕು ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳಿದನು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. 1. ನೆಲಕ್ಕಿರೆವೆನೆಂದು ಬಗೆದಿರೆ ಛಲಕ್ಕಿರೆವೆಂ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂನ 5ನೇ ಆಶ್ವಾಸದಿಂದ ಆರಿಸಲಾಗಿದೆ. ಇದನ್ನು ಪ್ರೊಫೆಸರ್ ಹೆಂ ಪ ನಾಗರಾಜಯ್ಯನವರು ಸಂಪಾದಿಸಿರುವರು. ಪದ್ಯಭಾಗದ chalamane merevem ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ರಣರಂಗದಲ್ಲಿ ಶರಶಯ್ಯ ಮೇಲೆ ಮಲಗಿದ್ದ ಭೀಷ್ಮರನ್ನು ಕಾಣಲು ಬಂದಾಗ ದುರ್ಯೋಧನನು ಭೀಷ್ಮರನ್ನು ಕಂಡು ಈ ಮಾತನ್ನು ಹೇಳಿದನು. ಸ್ವಾರಸ್ಯ: ದುರ್ಯೋಧನನು ಭೀಷ್ಮರನ್ನು ಕುರಿತು ಈ ರೀತಿ ಹೇಳಿದನು. ನಾನೇನು ನೆಲಕ್ಕಾಗಿ ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದ್ದೀರಿ? ನನ್ನ ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು ಎಂಬುದಾಗಿ ಹೇಳಿದನು. ಎರಡನೆಯದು, ಸಮರದೊಳನ ಗಜ್ಜ ಪೇಳಿಮಾವುದು ಕಜ್ಜಂ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂನ 5ನೇ ಆಶ್ವಾಸದಿಂದ ಆರಿಸಲಾಗಿದೆ. ಇದನ್ನು ಪ್ರೊಫೆಸರ್ ಹಂ ಪ ನಾಗರಾಜಯ್ಯರವರು ಸಂಪಾದಿಸಿರುವರು. ಪದ್ಯಭಾಗದ chalamane merevem ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ದುರ್ಯೋಧನನು ರಣಭೂಮಿಗೆ ಬಂದು ಭೀಷ್ಮರಿಗೆ ನಮಸ್ಕರಿಸಿದಾಗ ಭೀಷ್ಮರು ಸಂಧಿಗೆ ಒಪ್ಪಿಕೊಳ್ಳಲು ಹೇಳಿದರು. ಆಗ ದುರ್ಯೋಧನನು ಈ ವಾಕ್ಯವನ್ನು ಹೇಳಿದನು. ಸ್ವಾರಸ್ಯ: ದುರ್ಯೋಧನನು ಭೀಷ್ಮರನ್ನು ಕುರಿತು ಆಜ್ಞಾ, ನಾನು ನಿಮಗೆ ನಮಸ್ಕರಿಸಿ ಹೋಗಬೇಕೆಂದು ಬಂದೆನಲ್ಲದೆ ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸಲೆಂದು ನಾನು ಬಂದವನಲ್ಲ. ಯುದ್ಧದಲ್ಲಿ ನನ್ನ ಕಾರ್ಯವೇನೆಂಬುದನ್ನು ಕೇಳಿ ಎಂದು ಕೇಳಿದನು. ಮೂರನೇದ್ದು, ಪಾಂಡವರೊಳಿರೆದು chalamane merevem. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂನ 5ನೇ ಆಶ್ವಾಸದಿಂದ ಆರಿಸಲಾಗಿದೆ. ಇದನ್ನು ಪ್ರೊಫೆಸರ್ ಹಂ ಪ ನಾಗರಾಜಯ್ಯರವರು ಸಂಪಾದಿಸಿರುವರು. ಪದ್ಯಭಾಗದ chalamane merevem ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ರಣರಂಗದಲ್ಲಿ ಭೀಷ್ಮರೊಡನೆ ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾ ಈ ಮಾತನ್ನು ಹೇಳುವನು. ಭಾವಾರ್ಥ ಅಥವಾ ಸ್ವಾರಸ್ಯ ಇಲ್ಲಿದೆ. ನನ್ನ ನೂರ್ವರು ಮಕ್ಕಳು, ನೂರ್ವರು ಸೋದರರು ಶತ್ರುಗಳನ್ನು ಎದುರಿಸಿ ಸತ್ತರು. ಆದ್ದರಿಂದ ನನ್ನಲ್ಲಿ ಕೋಪ ಕೆರಳಿ ದಾರುಣವಾಯಿತು. ಸತ್ತವರು ಮರಳಿ ಹುಟ್ಟುವರೆ ಪಾಂಡವರೊಡನೆ ಕಾದಾಡಿ ನನ್ನ ಛಲವನ್ನೇ ಸಾಧಿಸುವೆನು ಎಂಬುದಾಗಿ ತನ್ನ ದುಃಖ ನೋವುಗಳನ್ನು ರೋಷದಿಂದ ತೋಡಿಕೊಂಡನು. ದುರ್ಯೋಧನ ಛಲದ ಗುಣ ಇಲ್ಲಿ ವ್ಯಕ್ತವಾಗಿದೆ. ಸಾರಿ, ಸ್ವಾರಸ್ಯ. ನಾಲ್ಕನೇದು, ಮೇಣಾಯಿತು ಕೌರವಂ ಗವನಿತಳಂ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂನ 5ನೇ ಆಶ್ವಾಸದಿಂದ ಆರಿಸಲಾಗಿದೆ. ಇದನ್ನು ಪ್ರೊಫೆಸರ್ ಹಂ ಪ ನಾಗರಾಜಯ್ಯರವರು ಸಂಪಾದಿಸಿರುವರು. ಪದ್ಯಭಾಗದ chalamane merevem ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಭೀಷ್ಮರಿಗೆ ತನ್ನ ಮನದ ಇಂಗಿತವನ್ನು ತಿಳಿಸುತ್ತಾ ದುರ್ಯೋಧನನು ಈ ವಾಕ್ಯವನ್ನು ಹೇಳಿದನು. ಸ್ವಾರಸ್ಯ: ಅಜ್ಜ, ನಾನು ಪಾಂಡವರೊಡನೆ ಕಾದಾಡದೆ ಬಿಡಲಾರೆ. ಇಂದಿನ ಒಂದು ಕಾಳಗದಲ್ಲಿ ಪಾಂಡವರು ಉಳಿಯಬೇಕು, ಇಲ್ಲವೇ ನಾನು ಉಳಿಯಬೇಕು. ಅದರಿಂದ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಉಳಿಯಬೇಕು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದ್ಯದ ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಹುಟ್ಟಿದ ನೂರ್ವರು ಮೆನ್ನೊಡ, ಹುಟ್ಟಿದ ನೂರ್ವರು ಮಿದಿರ್ಚಿ ಸತ್ತೊಡೆ ಕೋಪಂ. ಇಲ್ಲಿ ಹೂ ಗುರು ಆಗ್ತದೆ. ಯಾಕಂದ್ರೆ ಅದು ಸ್ವಸ್ವರ ಇದ್ರೂ ಯಾಕಾಗ್ತದೆ ಅಂದ್ರೆ ಯಾವಾಗ್ಲೂ ಒತ್ತಕ್ಷರದ ಹಿಂದಿನ ಅಕ್ಷರ ಏನಿರ್ತದಲ್ಲ ಅದಕ್ಕೆ ಗುರು ಕೊಡ್ತಾರೆ. ಒತ್ತಕ್ಷರ ಇದಕ್ಕೆ ಲಘುನೇ ಬರ್ತದೆ. ದ ಲಘು ಆಗ್ತದೆ ಹ್ರಸ್ವಸ್ವರ ಇರೋದ್ರಿಂದ, ನೂ ದೀರ್ಘಸ್ವರ ಇರೋದ್ರಿಂದ ಮತ್ತು ಅರ್ವ, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದನೂ ಇದು ಗುರು ಆಗ್ತದೆ. ಒತ್ತಕ್ಷರ ಯಾವುದಕ್ಕೆ ಇರ್ತದೆ ಅದು ಲಘು ಆಗ್ತದೆ. ರು ಇದು ರುಸ್ವಸ್ವರ ಅದ, ಅದಕ್ಕೋಸ್ಕರ ಇದು ಲಘು ಆಗ್ತದೆ. ಇದು ಮೆನ್ನೊಡ, ನಕ್ ನದ್ ಒತ್ತದ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದ. ಇದು ನೋ, ಒತ್ತಕ್ಷರ ಇರೋದ್ರಿಂದ ಲಘುನೇ ಬರ್ತದ. ಡ ಹ್ರಸ್ವಸ್ವರ, ಅದಕ್ಕೋಸ್ಕರ ಇದು ಲಘು ಆಗ್ತದೆ. ಹುಟ್ಟಿದ, ಇಲ್ಲಿ ಉ ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದು ಗು ಆಗ್ತದ, ಗುರು ಆಗ್ತದ. ಒತ್ತಕ್ಷರಕ್ಕೆ ನಾವು ಲಘು ಹಾಕ್ಬೇಕು. ಹ್ರಸ್ವಸ್ವರ ಇದು ದ, ಅದಕ್ಕೋಸ್ಕರ ಇದನ್ನು ನಾವು ಲಘು ಹಾಕ್ಬೇಕು. ನೂರ್ವರು, ಇಲ್ಲಿ ರ್ವ ಒತ್ತಕ್ಷರದ ಹಿಂದಿನ ಅಕ್ಷರ ನೂ ಇರೋದ್ರಿಂದ ಮತ್ತು ದೀರ್ಘಸ್ವರನೂ ಅದ, ಎರಡು ಕಾರಣಗಳಿಗೂ ಇದಕ್ಕೆ ಗುರು ಬರ್ತದ. ರ್ವ ಇದಕ್ಕೇನಾಗ್ತದ, ಲಘು ಬರ್ತದ. ಇದಕ್ಕೆ ಒತ್ತಕ್ಷರ ಇರುವ ಅಕ್ಷರಕ್ಕೆ ಲಘು ಹಾಕ್ಬೇಕು. ಹ್ರಸ್ವಸ್ವರ ಯಾವ್ದದ ಅದಕ್ಕೆ ಲಘು ಹಾಕ್ಬೇಕು. ಮಿದಿರ್ಚಿ, ಮೀ ಇದು ಹ್ರಸ್ವಸ್ವರ ಇರೋದ್ರಿಂದ ಇದಕ್ಕೆ ಲಘು ಬರ್ತದ. ರುಚಿ ಹಿಂದಿನ ಅಕ್ಷರ ಅಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಬರ್ತದ. ರುಚಿ ಇದಕ್ಕೆ ಲಘು ಬರ್ತದ. ಸತ್ತೊಡೆ, ಇಲ್ಲಿ ತ ತ ಬರ್ತದ, ಒತ್ತಕ್ಷರದ ಹಿಂದಿನ ಅಕ್ಷರ ಸ ಇರೋದ್ರಿಂದ ಇದಕ್ಕೆ ಗುರು ಬರ್ತದ. ತೋಡೆ, ಇದಕ್ಕೆ ಒತ್ತಕ್ಷರ ಇರೋದ್ರಿಂದ ದೀರ್ಘ ಸ್ವರ ಇದ್ರೂ ಅದನ್ನೇ ಕನ್ಸಿಡರ್ ಮಾಡಿ ಇದಕ್ಕೆ ಲಘು ಬರ್ತದ. ಡೇ ಇದಕ್ಕೆ ಲಘು ಬರ್ತದ. ಕೋಪಂ, ಕೋ ಇದು ದೀರ್ಘ ಸ್ವರ ಇರೋದ್ರಿಂದ ಗುರು ಬರ್ತದ. ಪಂ ಇದ್ರೊಳಗ ಅನುಸ್ವಾರ ಇರೋದ್ರಿಂದ ಇದಕ್ಕೆ ದೀರ್ಘ ಬರ್ತದೆ. ಇದು ಪದ್ಯ ಯಾವ್ದು? ಕಂದ ಪದ್ಯ ಅಂತ. ಎನ್ನಣು ಗಾಳ ನೆನ್ನಣು ಗದಮ್ಮ ನಿಕ್ಕಿದ ಪಾರ್ಥ ಭೀಮರು ಕಳ್ಳನ್ನೆಂ. ಇಲ್ಲಿ ಎನ್ನಣು ಏ ಅದ್ಲ ನಕ್ ನದ್ ಒತ್ತ, ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದಕ್ಕೆ ಗುರು ಬರ್ತದ. ನಕ್ ನದ್ ಒತ್ತ ಇದು ಒತ್ತಕ್ಷರಕ್ಕ ಲಘು ಹಾಕ್ಬೇಕು. ನು ಇದು ಹ್ರಸ್ವಸ್ವರ ಅದ, ಅದಕ್ಕೆ ಇದಕ್ಕೆ ಲಘು ಹಾಕ್ಬೇಕು. ಗಾಳನೆ ಗಾ, ಇಲ್ಲಿ ದೀರ್ಘಸ್ವರ ಇರೋದ್ರಿಂದ ಇದಕ್ಕೆ ಗುರು ಬರ್ತದ. ಳ ಹ್ರಸ್ವಸ್ವರ ಲಘು ಬರ್ತದ. ನೇ ಇದಕ್ಕೆ ಗುರು ಯಾಕೆ ಬರ್ತದ ಅಂದ್ರೆ ಇಲ್ಲಿ ನಕ್ ನದ್ ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದಕ್ಕ ಗುರು ಬರ್ತದ. ಒತ್ತಕ್ಷರ ಇರೋದ್ರಿಂದ ಲಘು ಬರ್ತದ. ನು ಹ್ರಸ್ವಸ್ವರ ಆದ, ಗನು ಹ್ರಸ್ವಸ್ವರ ಆದ, ಎರಡಕ್ಕೂ ಲಘು ಲಘು ಹಾಕ್ಬೇಕು. ನೆಕ್ಸ್ಟ್ ದಮ್ಮನ, ಇಲ್ಲಿ ಮಕ್ ಮದ್ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ದ ಗುರು ಆಗ್ತದ. ಒತ್ತಕ್ಷರ ಇರುವುದು ಅಕ್ಷರಕ್ಕೆ ಲಘು ಬರ್ತದ. ನ ಹ್ರಸ್ವಸ್ವರ ಇರೋದ್ರಿಂದ ಲಘು ಬರ್ತದ. ಇಲ್ಲಿ ನಿಕ್ಕಿದ ಕೀ ಕಕ್ಕ ಅದು ಒತ್ತದ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕ ಗುರು ಬರ್ತದ. ಯಾವ್ದು ಒತ್ತಕ್ಷರ ಇರ್ತದ ಅದಕ್ಕೆ ಲಘು ಬರ್ತದ. ದ ಹ್ರಸ್ವಸ್ವರ ಅದ, ಅದಕ್ಕೋಸ್ಕರ ಲಘು ಬರ್ತದ. ಪಾರ್ಥ, ಇಲ್ಲಿ ಪಾ ದೀರ್ಘಸ್ವರ ಅದ ಒಂದು. ಎರಡನೇದು ಅರ್ಥ, ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದಕ್ಕ ಗುರು ಬರ್ತದ.
ಇದಕ್ಕ ಲಘು ಬರ್ಬೇಕು ಖರೆ ಅಂದ್ರೆ ಇಲ್ಲಿ ಪಾರ್ಥ ಭೀಮರು ಅ ಇರುವುದರಿಂದ ಇದು ಒತ್ತಕ್ಷರದ ಕೂಡಿರುವುದರಿಂದ ಇದಕ್ಕ ಲಘು ಬರ್ತದ. ಭೀಮರು ಇದಕ್ಕ ದೀರ್ಘಸ್ವರ ಇರೋದ್ರಿಂದ ಇದು ಗುರು ಆಗ್ತದ. ಮ ಹ್ರಸ್ವಸ್ವರ ಇದಕ್ಕೆ ಲಘು ಬರ್ತದ. ರೂಕ್ ಯಾಕ ಇದು ಳ ಕಳದ ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದಕ್ಕ ಗುರು ಬರ್ತದ. ಳ ಕಳ ಒತ್ತ ಇದಕ್ಕ ಲಘು ಬರ್ಬೇಕು ಆಕ್ಚುಲಿ. ಆದ್ರೂ ಈ ಮುಂದೆ ಏನದ ನ ನ ಒತ್ತಿರುವ ಒತ್ತಕ್ಷರದ ಹಿಂದಿನ ಅಕ್ಷರ ಇರೋದ್ರಿಂದ ಇದಕ್ಕ ಗುರು ಬರ್ತದ. ನೇ ಲಘು, ಯಾಕಂದ್ರೆ ಒತ್ತಕ್ಷರ ಯಾವ್ದು ಅಕ್ಷರ ಇರ್ತದ ಲಘು ಬರ್ತದ. ಇದಕ್ಕ ಕೊನೆಯದು ಇದಕ್ಕ ಲಘು ಬರ್ತದ. ಉತ್ಪಲಮಾಲಾ ವೃತ್ತ ಅಂತ ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಕಜ್ಜ, ಕಾರ್ಯ, ಕಜ್ಜ, ಕಾರ್ಯ ತತ್ಸಮ, ಕಜ್ಜ ತದ್ಭವ, ಆರ್ಯ, ಅಜ್ಜ. ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರನ್ನು ಹೇಳಿ ತಿಳಿಸಿರಿ. ಪಾರ್ಥ ಭೀಮರು, ಇಲ್ಲಿ ಪಾರ್ಥಿ ಆಗಿದೆ, ಪಾರ್ಥ ಆಗ್ಬೇಕು. ಪಾರ್ಥ ಭೀಮರು, ಪಾರ್ಥ ಪ್ಲಸ್ ಭೀಮ, ಇದು ದ್ವಂದ್ವ ಸಮಾಸ. ಅಂತರಾತ್ಮ, ಅಂತಕಾತ್ಮಜ, ರಾ ಅಲ್ಲಿದೆ, ಇದು ಕಾ ಆಗ್ಬೇಕು. ಅಂತಕಾತ್ಮಜ, ಅಂತಕ ಪ್ಲಸ್ ಆತ್ಮಜ, ಇದು ಅಂತಕಾತ್ಮಜ ಅಂದ್ರೆ ಯುಧಿಷ್ಠಿರನ ಹೆಸರು. ಅಂತಕ ಅಂದ್ರೆ ಯಾರು? ಯಮ. ಯಮನ್ ಮಗ, ಆತ್ಮಜ ಮಗ ಯಾರು? ಯುಧಿಷ್ಠಿರ. ಬೇರೆನೇ ಅರ್ಥ ಬರ್ತದೆ ಎರಡು ಸೇರಿ. ಇದಕ್ಕೆ ಬಹುರ್ವಿಹಿ ಸಮಾಸ ಅಂತ. ದಿನಪ ಸುತ, ಇದು ಸೇಮ್ ಹಂಗೆ ಇದೆ. ದಿನಪ ಅಂದ್ರೆ ಯಾರು? ದಿನಕರ. ಸೂರ್ಯ, ಸೂರ್ಯನ ಸುತಮ್ ಅಂತಂದ್ರೆ ಮಗ. ದಿನಪ ಪ್ಲಸ್ ಸುತ, ದಿನಪ ಸುತ, ಬಹುರ್ವಿಹಿ ಸಮಾಸ. Please subscribe my channel, hit the bell icon and save the playlist. Thank you very much. Bye bye.